ಬಣ್ಣಗಳ ಹಬ್ಬ ಹೋಳಿಯನ್ನು ಯಲಬುರ್ಗಾ ನಗರದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಯುವಕ ಯುವತಿಯರು ಹಾಗೂ ಚಿಣ್ಣರು ಬಣ್ಣದ ಹೊಳೆಯಲ್ಲಿ ಮಿಂದೆದ್ದು ಹೋಳಿ ಹಬ್ಬವನ್ನು ಸಂಭ್ರಮಿಸಿದರು. ಮಕ್ಕಳು, ಯುವಕರು, ಮಹಿಳೆಯರು ಹಾಗೂ ಹಿರಿಯರು ಪರಸ್ಪರ ಬಣ್ಣ ಹಚ್ಚುವ ಮೂಲಕ ರಂಗು ರಂಗಿನ ಹೋಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಮಹಿಳೆಯರು, ಯುವಕರು ಡಿಜೆ ಹಚ್ಚಿ ಕುಣಿದು ಕುಪ್ಪಳಿಸಿದರು. ಜಾತಿ ಭೇದ ಎನ್ನದೆ ಎಲ್ಲ ಮಹಿಳೆಯರು ಒಂದೇ ಎನ್ನುತ್ತಾ ಪರಸ್ಪರ ಬಣ್ಣದಲ್ಲಿ ಮಿಂದೆದ್ದರು. ಯುವಕರ ಮಣ್ಣಿನ ಮಡಿಕೆ ಒಡೆದು ಪರಸ್ಪರ ಬಣ್ಣ ಹಚ್ಚಿ ಕುಣಿದು ಕುಪ್ಪಳಿಸಿದರು. ಹೋಳಿ ಹಬ್ಬ ಆಚರಣೆ ಮಾಡುವುದರಿಂದ ಪ್ರತಿಯೊಂದು ಕುಟುಂಬದ ಸದಸ್ಯರು ಒಂದುಗೂಡಿಸುವ ಹಬ್ಬ ಹೋಳಿ ಹಬ್ಬ ಎಂದು ಕಲ್ಲನಗೌಡ ಓಜಿನಳ್ಳಿ ಹೇಳಿದರು. ಯಲಬುರ್ಗಾ ಪಟ್ಟಣದ ಹಲವಾರು ದಶಕಗಳಿಂದ ಅತ್ಯಂತ ರಂಜಿತ ಹಬ್ಬವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಭಾವೈಕ್ಯದ ಪ್ರತ್ಯೇಕವಾಗಿ ಆಚರಣೆಗೆ ಬಂದಿದೆ. ಈ ಹೋಳಿ ಹಬ್ಬ ಉಳಿದೆಡೆ ಒಂದೇ ದಿನ ವಿಶೇಷ ಅನಿಸಿದರೆ ಯಲಬುರ್ಗಾದಲ್ಲಿ ಮಾತ್ರ ಐದು ದಿನಗಳ ಕಾಲ ಅನನ್ಯವಾಗಿ ಇವತ್ತಿಗೂ ಜಾತ್ಯತೀತವಾಗಿ ಎಲ್ಲ ಸಮುದಾಯದವರು ಒಂದೇ ಎಂಬ ಭಾವನೆಗಳೊಂದಿಗೆ ಹೋಳಿ ಹಬ್ಬವನ್ನು ಆಚರಿಸುತ್ತಾ ಜನರ ಮನಸ್ಸು ರಂಜಿಸುತ್ತಾ ಬಂದಿದೆ. ಯಲಬುರ್ಗಾದಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ ಬಹು ವಿಜೃಂಭಣೆಯಿಂದ ಒಟ್ಟು ಐದು ದಿನಗಳವರೆಗೆ ವಿಭಿನ್ನರಾದ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ಹೋಳಿ ಹುಣ್ಣಿಮೆಯ ಮುನ್ನ ಐದು ದಿನಗಳ ಮುಂಚೆ ಕಾಮರತಿ ಭೀಮನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುತ್ತಾರೆ. ಅಲಂಕರಿಸಿ ಒಂದು ಸುಂದರ ಮಂಟಪ ತಯಾರಿಸಿ ಅದರಲ್ಲಿ ಮೂರು ಮೂರ್ತಿಗಳನ್ನು ಪದ್ಧತಿಯ ಪ್ರಕಾರ ಕೂಡಿಸಿ ಪೂಜಿಸುತ್ತಾರಂತೆ. ನಾಲ್ಕು ಕಡೆ ಕಾಮನ ದೇವನ ಮೂರ್ತಿಯನ್ನು ಕೂರಿಸುತ್ತಾರೆ. ಒಂದು ದೈವ ಕಾಮ ಕಂಡರೆ ಕಾಮ, ಮೂರು ಗಾಳಿ ಕಾಮ, ನಾಲ್ಕು ಸರ್ಕಾರಿ ಕಾಮ. ಹೀಗೆ ಇಡೀ ರಾತ್ರಿ ಕಳಬೇಡ ವೈಶ್ಯ ಹಾಕಿ ಹಲವಾರು ವೇಷ ರೂಪದಲ್ಲಿ ಹೆಜ್ಜೆ ಹಾಕುತ್ತಾ ಕುಣಿದು. ಯಲಬುರ್ಗಾದಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ ಬಹು ವಿಜೃಂಭಣೆಯಿಂದ ಒಟ್ಟು ಐದು ದಿನಗಳವರೆಗೆ ವಿಭಿನ್ನವಾಗಿ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ಹೋಳಿ ಹುಣ್ಣಿಮೆಯ ಮುನ್ನ ಐದು ದಿನಗಳ ಮುಂಚೆ ಕಾಮ, ರತಿ, ಭೀಮನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುತ್ತಾರೆ. ಅಲಂಕರಿಸಿ ಒಂದು ಸುಂದರ ಮಂಟಪ ತಯಾರಿಸಿ ಅದರಲ್ಲಿ ಮೂರು ಮೂರ್ತಿಗಳನ್ನು ಪದ್ಧತಿಯ ಪ್ರಕಾರ ಕೂಡಿಸಿ ಪೂಜಿಸುತ್ತಾರಂತೆ. ನಾಲ್ಕು ಕಡೆ ಕಾಮನ ದೇವನ ಮೂರ್ತಿಯನ್ನು ಕೂರಿಸುತ್ತಾರೆ. ಒಂದು ದೈವ ಕಾಮ, ಎರಡು ಕಂಡರೆ ಕಾಮ, ಮೂರು ಗಾಳಿ ಕಾಮ, ನಾಲ್ಕು ಸರ್ಕಾರಿ ಕಾಮ. ಹೀಗೆ ಇಡೀ ರಾತ್ರಿ ಕಳಬೇಡ ವೇಷವನ್ನು ಹಾಕಿ ಹಲವಾರು ವೇಷ ರೂಪದಲ್ಲಿ ಹೆಜ್ಜೆ ಹಾಕುತ್ತಾ ಕುಣಿದು ಕುಪ್ಪಳಿಸುತ್ತಾರೆ. ನಂತರ ಅಣಕು ಶವ ಮಾಡಿ ಬಂಡಿಯಲ್ಲಿ ಕುಂಡರಿಸಿ ಮೆರವಣಿಗೆ ಮೂಲಕ ಒಂದು ಕಾಮದಹನ ಮಾಡುತ್ತೇವೆ ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯ ಬಸಲಿಂಗಪ್ಪ ಕೊತ್ತಲ್, ಷಣ್ಮುಖಪ್ಪ ರಾಂಪುರ್, ಸುಧೀರ್ ಕೊರ್ಲಹಳ್ಳಿ, ಈಶಪ್ಪ ಬನ್ನಿಕೊಪ್ಪ, ಮಲ್ಲಪ್ಪ ಬೂತೆ, ಆನಂದ್ ಉಳ್ಳಾಗಡ್ಡಿ, ಈಶಪ್ಪ ಸ್ಟಾಂಪಿನ್, ಬಸವಂತಪ್ಪ ಹಳ್ಳಿ, ಶರಣಪ್ಪ ಭಾಸ್ಕರ್, ನಿಂಬಣ್ಣ ಬೂತೆ, ಮಲ್ಲಪ್ಪ ಬಂಡಿ, ಮಾಂತೇಶ್ ಮಲ್ಲಪ್ಪ ಬನ್ನಿಕೊಪ್ಪ, ಉಮೇಶ್ ಗೌಡ, ವೆಂಕಣ್ಣ ಜೋಶಿ, ಬಾಳನಗೌಡ ಕೆಂಪುಗೌಡ್ರು ಇನ್ನಿತರರು ಭಾಗವಹಿಸಿದ್ದರು. ವರದಿ ಕಳಕೇಶ್ ಬೇವಿನಗಿಡದ್.
ಸಂಗಮದ ದಾರ್ಯಾಗ ಸಾಲ ತೆಂಗಿನ ಮರವ ಕೊಂಬೆ ಕೊಂಬೆ ಎಳೆ ನೀರ, ಕೊಂಬೆ ಕೊಂಬೆ ಗೆಳೆಳೆ ನೀರ ನಮ ಕಾಮ ಬಿಲ್ಲಿಲೊಗದಾನು ಬಿಳಿಗಾಯೋ. ಸರದರ ಬರುವಾಗ ಸುರಿದಾವ ಮಲ್ಲಿಗೆ ದೊರೆ ನಮ್ಮ ಕಾಮ ಬರುವಾಗ, ದೊರೆ ನಮ್ಮ ಸರಕಾರಿ ಕಾಮ ಬರುವಾಗ ಯಾಲಕ್ಕಿ ಕೊನೆ ಬಾಕಿ ಹಾಲ ಸುರಿದಾವ. ಪ್ರತಿ ವರ್ಷದಂತೆ ಯಲಬುರ್ಗಾದಲ್ಲಿ ಇವತ್ತು
ಬರ್ರಿ ತಗ.
ತಡಿ, ಮಾತಾಡ ಮುಂದೆ ಹತ್ತೀನಿ ನಾನು.
ಮಾತಾಡ ಮುಂದೆ.
ಮಾತಾಡ ಮಾತಾಡ
ಬರ್ರಿ ಸರ್.
ನಮ್ಮ ಜಿಲ್ಲೆಯಲ್ಲಿ ಯಲಬುರ್ಗಾ ತಾಲೂಕು ಅಂದ್ರೆ
ಓಯ್ ದೊಡ್ಡಯ್ಯ,
ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಮಾಡತಕ್ಕಂಥದ್ದು ಏನಾದರೂ ಇದ್ರೆ ಯಲಬುರ್ಗಾದಲ್ಲಿ ಇವತ್ತು ಮ್ಯಾಗಲ ಓಣಿಯವರು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ಚಾಯ್ ಚಾಯ್ದಲ್ಲೇ ಇಲ್ಲಿ.
ಈ ಹೋಳಿ ಹಬ್ಬ ಇವತ್ತು ಕೆಲವು ಮಂದಿ ಆಚರಿಸ್ತಾ ಇರ್ತಾರೆ, ಆಚರಿಸಲ್ಲ. ಹೋಳಿ ಹಬ್ಬವನ್ನು ಎಲ್ಲರೂ ಆಚರಿಸ್ಬೇಕು. ಯಾಕೆ ಆಚರಿಸ್ಬೇಕಂದ್ರೆ ಇವತ್ತು ಬಣ್ಣ ಬಣ್ಣವನ್ನು ಯಾಕೆ ಹಾಕಿಕೊಳ್ಬೇಕನ್ನೋದಂತ ನಾವು ತಿಳ್ಕೊಳ್ಬೇಕು. ಈ ಚರ್ಮ ರೋಗ ಏನಾದರೂ ಬರ್ತಿದ್ರೆ ಈ ಹೋಳಿ ಹಬ್ಬದಲ್ಲಿ ನಾವು ಬಣ್ಣವನ್ನು ನಮ್ಮ ಮೈ ಮೇಲೆ ಹಾಕೊಂಡಂಥ ಸಂದರ್ಭದಲ್ಲಿ ಏನೂ ಬರೋದಿಲ್ಲ ಅನ್ನತಕ್ಕಂಥ ಒಂದು ಹಿಂದಿನ ದಿನಮಾನಗಳಲ್ಲಿ ಸಂಪ್ರದಾಯ ಇವತ್ತಿರ್ತಾ ಇದೆ.
ಸಂಪ್ರದಾಯ.
ಹಂಗಾಗಿ.
ಓಟೆ ಬರ್ತದ್ರಾಗ.
ಸರ್, ತಮ್ಮ ಹೆಸರು?
ಹೋಳಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಒಂಬತ್ತನೇ ವಾರ್ಡ್ನಲ್ಲಿ ಸರ್ಕಾರಿ ಕಾಮ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದರಂತೆ ಯಲಬುರ್ಗಾ ಪಟ್ಟಣದಲ್ಲಿ ದೈವದ ಕಾಮ, ಗಾಳ್ಯಾರ ಕಾಮ, ಇನ್ನೊಂದು ಯಾವುದು ಗಂಡ್ಯಾರ ಕಾಮ ಮತ್ತು ಸರ್ಕಾರಿ ಕಾಮ, ಈ ನಾಲ್ಕು ಕಾಮಗಳನ್ನು ಕೂಡಿಸಿ ವಿವಿಧ ಭಂಗಿಗಳಲ್ಲಿ ಕಡಬಡಿಸೋಗು ಮತ್ತು ಇತರೆ ವೇಷಭೂಷಣ ಧರಿಸಿ ಯುವಕ ಮತ್ತು ಎಲ್ಲ ಮಿತ್ರರು ನಮ್ಮ ಯಲಬುರ್ಗಾ ಪಟ್ಟಣದಲ್ಲಿ ರಾಜಬೀದಿಗಳಲ್ಲಿ ಸಂಚರಿಸ್ತಾರೆ. ಇದನ್ನ ಯಲಬುರ್ಗಾ ಪಟ್ಟಣದಲ್ಲಿ ಇದು ಒಂದು ಹೆಂಗಪ್ಪ ಅಂದ್ರೆ ವಿಜೃಂಭಣೆಯಿಂದ ಯಾವುದೇ ಅಡೆತಡೆ ಇಲ್ಲದೆ, ಯಾವುದೇ ಇದು ಇಲ್ಲದೆ ಎಲ್ಲ ಜಾತಿಯ ಧರ್ಮದ ಜನರು ಇದರಲ್ಲಿ ಭಾಗವಹಿಸಿ ವಿಜೃಂಭಣೆಯಿಂದ ಯಲಬುರ್ಗಾ ಪಟ್ಟಣದಲ್ಲಿ ಕಾಮದಾನ ನಾಳೆ ಬೆಳಿಗ್ಗೆ ಇರುತ್ತೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಈ ಬೆಳತನ ಕಡಬಡಿಸೋಗು ಆ ಕಾರ್ಯಕ್ರಮ ಮುಗಿಸಿ ನಾಳೆ ಬೆಳಗಿನ ಆರು ಗಂಟೆಗೆ ಎಲ್ಲ ದೈವ ಕಾಮದ ಇದನ್ನ ಮಾಡಿ ತಮ್ಮ ತಮ್ಮ ಜಾಗಕ್ಕೆ ಹೋಗಿ ಎಲ್ಲ ಕಾಮಗಳು ಮ್, ತಮ್ಮ ತಮ್ಮ ದಾನವನ್ನು ಮಾಡ್ತಾರೆ. ಇದನ್ನ ಯಲಬುರ್ಗಾ ಪಟ್ಟಣದಲ್ಲಿ ವಿಶೇಷವಾಗಿ ಸರ್ಕಾರಿ ಕಾಮ, ಈ ಸರ್ಕಾರಿ ಕಾಮಕ್ಕ ಯಾವುದೇ ರೀತಿಯ ಅನುದಾನ ಇರಲ್ಲ. ನಮ್ಮ ವಾರ್ಡಿನ ಮತ್ತು ಎಲ್ಲ ಊರಿನ ಹಿರಿಯರು ಎಲ್ಲರೂ ಹಾಕಿ ಈ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಮ ಯಲಬುರ್ಗಾ ಪಟ್ಟಣದ ಒಂಬತ್ತನೇ ವಾರ್ಡಿನ ಯುವಕರು ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಆ, ಇದು ದೆವ್ವದ ಬಾಯಿಯಲ್ಲಿ ಬಂಡೆ ಹೊತ್ತುಕೊಂಡು ಮತ್ತು ಎಲ್ಲ ರೀತಿಯಿಂದ ಕಾರಂಜಿ ಈ ರೀತಿಯಾಗಿ ಇದನ್ನು ಮಾಡಿರ್ತಾರೆ. ಇದನ್ನೆಲ್ಲರೂ ಬಂದು ಯಲಬುರ್ಗಾ ಪಟ್ಟಣದ ಆ, ಮಾತೆಯರು ಮತ್ತು ಯುವಕರು ಬಂದು ಆ, ಕಾಮನ ದರ್ಶನ ಪಡೆದು ಪುನೀತರಾಗ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ.